ಇವ ಹೊತ್ತು ನತ್ತಿ ಮೇಲೆ ಬಂತು. ಇವತ್ತು ಇಷ್ಟೊತ್ತು ಮುಕ್ಕೊಂಡಿನಲ್ಲ ಇವ. ಹುಡುಗ ಬೇರೆ ಸಾಲಿ ಕಳಿಸ್ಬೇಕಾಗೈತಿ. ಹೌದು, ಈ ಸಣ್ಣವನಿಗೆ ಸಾಲಿ ಕಳಿಸಿ ದೊಡ್ಡವನ್ನ ಕೆಲ್ಸಕ್ಕೆ ಕರ್ಕೊಂಡೋದ್ರ ಆಯ್ತು. ಇವ ಸಾಹುಕಾರ ಬೇರೆ ಬೈತಾನ, ಹೊತ್ತು ಬಾಳ ಆಯ್ತು. ಏ ಹುಡುಗ್ರ ಹೇಳ್ರ, ಏ ಹುಡುಗ್ರ, ಏ ರಾಮ, ಏ ಎದ್ದಳು, ನಿಮ್ ತಮ್ಮಗೆ ಎಬ್ಬಿಸಿ ಜಲ್ದಿ ಜಲ್ದಿ ಜಳಕ ಮಾಡಿ ಸಾಲಿಗೆ ತಯಾರಾಗಂತ ಹೇಳು. ಏನ ಏ ರಾಮ ಹೇಳ, ಆಗ ನಿಮ್ ತಮ್ಮಗೆ ಎಬ್ಸು, ಲಕ್ಷ್ಮಣಗೆ ಎಬ್ಸಿ ಜಲ್ದಿ ತಯಾರಾಗಿ ಸಾಲಿಗೆ ಹೋಗಂತ ಹೇಳು.
ಲಕ್ಷ್ಮಣ, ಏ ಲಕ್ಷ್ಮಣ,
ಹೊತ್ತಾಗೈತಿ, ಸಾವ್ಕಾರ ಬೈತಿರ್ತಾನ. ಇವತ್ತು ನಾನು ಏಟೊತ್ ಮಕ್ಕೊಂಡೆ ಯವ್ವ ನಾನು.
ಏನಾತೇವ?
ಹಾ, ಜಳಕ ಮಾಡ ಬೇಡ, ಜಳಕ ಮಾಡಿಪ್ಪ, ಜಳಕ ಮಾಡಿ ಸಾಲಿಗೆ ತಯಾರಾಗ. ಹಾ, ಅದ್ ನೋಡಯಪ್ಪ, ಜ್ವಾಳದ ಹಿಟ್ಟು ಐತೆ, ಒಂಚೂರು ಗಂಜಿಯಾರ ಮಾಡಿ ಕರ್ತೀನಿ ತಮ್ಮಗ. ಹಾ ಯವ್ವ,
ಯವ್ವ, ನನಗೆ ಉಪ್ಪಿಟ್ಟು ಬೇಕು,
ಆ ಬನ್ನಿಪ್ಪ. ಏನಂದಿ
ಉಪ್ಪಿಟ್ಟು ಬೇಕು.
ಯಪ್ಪ? ಇವತ್ತೊಂದ್ ದಿವ್ಸ ಹೆಂಗಾರ ಮಾಡು, ಇವತ್ತು ಗಂಜಿ ಕಟ್ಟಿನಿ, ಇವತ್ತೊಂದಿನ ಗಂಜಿ ಕುಡಿ. ನಾಳೆ ಸಾವ್ಕಾರ ಏನಾರ ರೊಕ್ಕ ಕೊಟ್ರ ಉಪ್ಪಿಟ್ಟು ಮಾಡಿ ಕಳಿಸ್ತೀನಿ. ಆ ಬ್ಯಾಸರ ಆಗ್ಬಿಡ್ ಮಗ. ದೇವ್ರು ಇನ್ನೂ ಎಷ್ಟು ದಿನ ಅಂತ ನಮ್ ಕಷ್ಟ ಹಿಂಗೆ ಕೊಡ್ತಾರ. ಇದು ಮಧ್ಯಾಹ್ನ ಸಾಲಿ ಬೀಳ್ನ ಗಂಜಿ ಕುಡಿಯಪ್ಪ. ಆ ಮಕ್ಕಳಿಗೆ ಒಂದೊತ್ತು ಹೊಟ್ಟೆ ತುಂಬಾ ಅನ್ನ ಹಾಕ್ಲಾರ್ದ ಪರದೇಶ. ರಾಮ ಬಾಪ, ಕೆಲ್ಸಕ್ಕೆ ಹೋಗನ್ ಬಾ. ಬಾಪ ಬಾ, ಹೊತ್ತು ನತ್ತಿ ಮೇಲೆ ಬಂದೈತ್ ಬಾ. ನಿಮ್ ಸಾವ್ಕಾರ ಏನಂತಾನೇನು, ನಡಿ ಬಾ. ಅವ್ರು ಸಾವ್ಕಾರ ಏನನ್ನ ಹೇಳಿದ್ರಂತಂದ್ರ ಆ ಎಮ್ಮಿಗೆ ಮೇವು ಗೀವು ಮಾಡಿ ಒಯ್ದು ಹಾಕ್ಬಾ. ಹಾ, ಅವ್ರ
ಏನ್ ವಾ ಟೈಮ್ ಅನ್ನ ಬರುದಾರ ಇದ?
ಇವತ್ ಒಂದಿನ ತಡ ಆಗೈತ್ರಿಪ್ಪ, ಕ್ಷಮ ಇರ್ಲ್ರಿ. ಇನ್ನೊಂದ್ಸಲ ಹಿಂಗ್ ಹಿಂಗ್ ಮಾಡಂಗಿಲ್ರಿ ನಾ.
ಏನ್ ವಾ ಅಡ್ಮಿಷನ್ ಕತ್ತೇಳಿ ಇಪ್ಪತ್ ಸಾವಿರ ರೂಪಾಯಿ ತಗೊಂದಿರಿ, ಅದ್ ಮುಟ್ಟುದ್ ಬಡ್ಡಿ ಮುಟ್ಟುದ್ ಯಾವಾಗ, ಗಂಟ್ ಮುಟ್ಟುದ್ ಯಾವಾಗ? ಈ ನಮನಿ ಈ ಟೈಮ್ ಮಾಡಿ ಬಂದ್ರ ಯಾವಾಗ ಮುಟ್ಟುದ್ ಅದ್ ಬೇಕಲ್ಲ. ಬರೇ ದಿನ ಇದನ್ನ ಹೇಳ್ತಿ.
ತಪ್ಪಾಗ್ಯದ್ರಿ, ನಿಮ್ ರೊಕ್ಕ ನನ್ ಮುಣಗ್ಸಲ್ರಿ ಸಾವ್ಕಾರ. ನಾನು ನನ್ ಮಗ ದುಡ್ದು ಮುಟ್ಟಿಸ್ತೀವ್ರಿ, ನಾನು ನನ್ ಮಗ ದುಡ್ದು ಮುಟ್ಟಿಸ್ತೀವಿ. ಏನೋ ನಿನ್ನೆ ಆರಾಮಿಲ್ಲ ಅಂತೇಳಿ ಜಲ್ದಿ ಎದ್ದಳಕ್ ಆಗ್ಲಿಲ್ರಿ. ಇನ್ ಮುಂದೆ ಅಂತ ಕೆಲ್ಸ ಮಾಡಲ್ರಿ, ಜಲ್ದಿ ಬರ್ತೀನ್ರಿ ನಾ, ಜಲ್ದಿ ಬರ್ತೀನ್ರಿ ಇನ್ ಮುಂದೆ.
ಏನ್ ಇಟ್ಟನ ಕಣ್ಣ ನೀರ್ ತಕೊಂಡ್ ನಿಂತ್ ಬಿಡ್ತಿ, ನಮಗ್ ಮಾತಾಡಕ್ ಏನು ಬರುದಿಲ್ಲ. ಇರ್ಲಿ ಅಂತ ಹೇಳಿ ನಾವ್ ಬಿಡುದು. ಹೋಗ್ ಹೋಗ್ ಶಾನ್ಯಾಳದಿ ದಗದ ಮಾಡಿ ಹೋಗ.
ನಡಿಪ್ಪ, ನಾ ಮೇವು ಮಾಡ್ತೀನಿ, ಅದನ್ನೆಲ್ಲ ತಂದು ದನಗಳಿಗೆ ಹಾಕಂತ. ಆ ಅವಕ್ಕೆಲ್ಲ ನೀರ್ ಕುಡ್ಸಕ ವ್ಯವಸ್ಥೆ ಅದ್ ಮಾಡು. ಪಂಪ್ ಸೆಟ್ ಚಾಲು ಮಾಡ್ಕೊಡು ಅಂತ ಹೇಳಿ. ಯಪ್ಪ ರಾಮ,
ಏನಾತ್ ಹೇಳುವ?
ಯಪ್ಪ ಇದನ್ನೋ ಇದು ಒಂದಟ್ಟು ದನಗಳಿಗೆ ಹಾಕ್ಬ.
ನನಗ್ ವಾಜಕತ್ತೇವ್, ನೀನ ಒಯ್ಯವ್.
ಯಪ್ಪ ನನಗ ಆಗವಲ್ತು, ಬಿಸಿಲು ಬಾಳ ಆಗಿದ್ದಕ್ಕ ಚಕ್ರ ಬಂದಂಗ ಆಗಾಕತ್ತೈತಿ. ವಯ್ಯ ಮಗ, ಹಂಗ್ ಮಾಡ್ಬೇಡ ವಯ್ಯೋ.
ನನಗ್ ವಾಜಕತ್ತೇವ್.
ಈ ನೀನು ಕೈ ಗುಡಿಸ್ತಿ ಅಂದ್ರ, ನೀನು ಹಿಂಗ ಅಂದ್ರ ನಾ ಹೆಂಗೋ ಮಾಡ್ಲಿ. ಅಯ್ಯೋ ಭಗವಂತ. ಯಪ್ಪ ತಗೋರು ಯಪ್ಪ, ಅಲ್ಲಿ ತಂದು ತಗೊಂಬಪ್ಪ, ನಾನು ಬರ್ತೀನಿ ಬಾರು.
ಅಷ್ಟೇ.
ಎತ್ಕೊಂಡು ಅಯ್ಯಪ್ಪ, ಅವ್ವ ಯಾಕೋ ಚಕ್ಕರ್ ಬಂದಂಗ ಆಗಾಕತ್ತೈತಲ್ಲೋ ಭಗವಂತ. ಸಾವಕಾಶ ಹೋಗಿಪ್ಪ. ಅಯ್ಯಪ್ಪ ಸಾಕಪ್ಪ ಈ ಜನ್ಮ.
ಅವ್ವ ಆಕಿನ್ನೂ ಯಾಕೆ ಬರ್ಲಿಲ್ಲ?
ಅವ್ವ
ಅವ್ವ ಅವ್ವ ಅವ್ವ, ನಿನಗೆ ಏನಾತವ? ಅವ್ವ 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 ಅವ್ವ
ಅಪ್ಪ, ಅಮ್ಮ ಏನೂ ಆಗಿಲ್ಲ ಮಗ, ಸ್ವಲ್ಪ ಚಕ್ಕರ್ ಬಂದಂಗ ಆಯ್ತಪ್ಪ, ಚಕ್ಕರ್ ಬಂದಂಗ ಆಯ್ತು.
ಹ್ಮ್ ಹೇಳ.
ಓ ಭಗವಂತ, ಹೌದು.
ಹಾ
ಅಮ್ಮ, ಯಪ್ಪ,
ಅವ್ವ ಬಾವ, ನೆಳ ಕುಡತಿ, ನೀರ್ ತರ್ತೀನಿ ಕುಡ್ಯಾಕ.
ಅಮ್ಮ ಸಾಕಪ್ಪ ಈ ಜನ್ಮ ಭಗವಂತ.
ಅವ್ವ ಕುಂಡ್ರವ, ನೆಳ ನೀರ್ ತರ್ತೀನಿ.
ಯಪ್ಪ, ಅಮ್ಮ ಜಗದಂಬೆ
ಅವ್ವ ನೀರ್ ತರ್ತೀನವ್ವ.
ತಗೊಂಬಪ್ಪ. ಅಯ್ಯಪ್ಪ ಭಗವಂತ, ನನ್ನ ಮಕ್ಕಳು ಸಣ್ಣ ಹೋದವಪ್ಪ, ನನಗೇನು ಮಾಡ್ಬೇಡ ಭಗವಂತ.
ಅವ್ವ ನೀರ್ ಹಿಡಿಯವ್ವ.
ಏನಾತು ಮತ್ತು ಏನಾತ್ರು?
ಅವಾಗ ಚಕ್ರ ಬಂದ್ ಬಿದ್ದಿತ್ರಿ, ನೀ ಒಂದ್ ದಿವಸ ನೀರ್ ಕೊಡಕ.
ಬರೇ ಇದಾತಲ್ವೋ ಹೆಂಗಾರೆ ಅಗಳೇ ಬೋರ್ದ ಅಗಳೇನ ಬಂದಿರಿ, ಮತ್ ಇದು ಶುರು ಆತ ಏನ? ಚಲೋ ಮೆಟ್ಟಿಗೆ ಐತಳ ಬ ರೊಕ್ಕ ಏನ್ ಮುಟ್ಟುದಿಲ್ಲ, ಇದೇನ್ ಆಗುದಿಲ್ಲ, ಬರಬರಿ ಆತಳ.
ದೇವರೇ ನೀನು ಇದ್ದರೆ ಇಂಥ ಜನ್ಮ ಪಾಪಿಗೂ.
ಅವ್ವ ಮನಿಗ್ ಹೋಗೋಣ ಬಾವ.
ಏನಂತ ಮನೆಗೂ ಸಾವ್ಕಾರ ನೋಡಿದ್ರೆ ಹಂಗ ಮಾತಾಡ. ಅಯ್ಯೋ ದೇವ್ರೆ, ಯಾಕೆ ಸಂಕಟನೋ ಯಪ್ಪ ನನಗ, ಎಷ್ಟಂತ ಸಂಕಟ ಬಡತನ ಕೊಡ್ತೀಯೋ ದೇವ್ರೆ ನನಗ. ನನಗೇನು ಕೇಳಿನಾದ್ರೂ ನನ್ನ ಮಕ್ಕಳ ಗತಿ ಏನೋ ಭಗವಂತ, ನಿನ್ನ ಕೈ ಮುಗಿತೀನೋ ಯಪ್ಪ. ನನ್ನ ಮಕ್ಕಳು ದೊಡ್ಡವಾಗತ್ತನ ಏನು ಮಾಡ್ಬಿಡು ಯಪ್ಪ ಭಗವಂತ.
ಬಾ ಅವ್ವ ಮನಿಗ್ ಹೋಗೋಣ ಬಾ.
ಅಮ್ಮ, ಅಯ್ಯೋ ಭಗವಂತ.
ಅವ್ವ ನೀ ತ್ರಾಸ್ ಮಾಡ್ಕೋಬೇಡವ, ನಾ ಸಾವ್ಕಾರ ತಕ ಹೋಗಿ ರೊಕ್ಕ ಇಸ್ಕೊಂಡ್ ಬರ್ತೀನಿ.
ಯಪ್ಪ, ಪದೇ ಪದೇ ರೊಕ್ಕ ಕೇಳಿದ್ರೆ ಅವ್ರು ಸಿಟ್ಟಿಗೆ ಬರ್ತಾರೋ ಮಗ.
ಇಲ್ಲ ಅವ್ವ, ಇಸ್ಕೊಂಡ್ ಬರ್ತೀನಿ ದವಾಖಾನಿ.
ಎದ್ಯಾಗ ಬಾಳ ತ್ರಾಸ ಆಗಾಕತ್ತೈತೋ, ಎದ್ಯಾಗ ಬಾಳ ತ್ರಾಸ ಆಗಾಕತ್ತೈತಿ ಅಮ್ಮ.
ಏನಾತವ? ಇಲ್ಲ ಅವ್ವ.
ಅಯ್ಯಪ್ಪ ಭಗವಂತ, ಯಾರಿಗೂ ಕೊಡ್ಬೇಡಪ್ಪ. ಆ ಆ ಅಮ್ಮ.
ಅಷ್ಟ್ ತಗೋ, ಸಾವ್ಕಾರ ತಕ ಹೋಗಿ ರೊಕ್ಕ ಇಸ್ಕೊಂಡ್ ಬರ್ತೀನಿ.
ಹ್ಞೂನಪ್ಪ. ಅಯ್ಯೋ.
ಸಾವ್ಕಾರ ರೊಕ್ಕ ಕೊಡ್ತಾನಿಲ್ಲು, ನಮ್ಮ ಅವ್ವನ್ ದವಾಖಾನಿ ತೋರ್ಸ್ಬೇಕು, ಈಗ ರೊಕ್ಕ ಇಸ್ಕೊಂಡ್ ಬರ್ಬೇಕಾಗೈತಿ. ಸಾವ್ಕಾರ ಕಡೆ ಕೊಡ್ತಾನಿಲ್ಲ, ಏನ್ ಮಾಡ್ತಾನ ಹ್ಞೂ ಕೇಳು ನೋಡಿ ಸಾವ್ಕಾರ. ಸಾವ್ಕಾರ ನಮಸ್ಕಾರ. ಸಾವ್ಕಾರ ಸಾವ್ಕಾರ ಅವಾಗ ಆರಾಮಿಲ್ಲ ಆಗೈತ್ರಿ, ಒಂದಿಷ್ಟು ರೊಕ್ಕ ಅದಾವ ಕೊಡ್ರಿ.
ಏನಾತು? ಏನು ಮೊನ್ನೆದು ಎತ್ ತಗೊಂದಿರಿ, ಈಗ ಮತ್ ರೊಕ್ಕ ರೊಕ್ಕ ಹತ್ತಿರಿ ಅಲ್ವೋ? ಮೊನ್ನೆ ಇಪ್ಪತ್ ಸಾವಿರ ರೂಪಾಯಿ ತಗೊಂದಿರಿ.
ಮಾನ್ಯ ತಗೊಂಡಿದ್ರಿ ಸಾವ್ಕಾರ, ಅವಾಗ ಆರಾಮಿಲ್ಲ, ಒಂದ್ ನೂರ್ ರೂಪಾಯಿ ಅದಾವ ಕೊಡ್ರಿ.
ನಿಮಗ್ ರೊಕ್ಕ ಕೊಟ್ ಕೊಟ್ ಸಾಕಾಗೈತಿ, ರೊಕ್ಕ ಇಲ್ಲಿ ಹೋಗ್ಬಿಡ್ರಿ ನೀವು.
ಸಾವ್ಕಾರ ಹಂಗ ಮಾಡ್ಬೇಡ್ರಿ, ನಮ್ಮ ಅವ್ವಾಗ ಬಾಳ ಆರಾಮ್ ತಪ್ಪೈತ್ರಿ, ಒಂದ್ ನೂರ್ ರೂಪಾಯಿ ಕೊಡ್ರಿ, ನಿಮ್ ಕಾಲ್ರಿ ಬೀಳ್ತೀನ್ರಿ.
ಅಪ್ಪ ಇಂಥದಕ್ಕೆಲ್ಲ ಕಾಲು ಹಿಡಿತೇನ ಹೇಳ. ಏನ್ ನೂರ್ ರೂಪಾಯಿ ಬೇಕಿಲ್ಲ ತೋರ್ಸೊಂಬ್ರಾಗ್ತ ಹಿಡಿ ಹಿಡಿ ತೊಂದ್ ಹೋಗ್, ತೊಂದ್ ತೋರ್ಸೊಂಬಾ.
ಪುಣ್ಯ ಆತಿಲ್ರಿ ಸಾವ್ಕಾರ, ನಿಮ್ ಋಣ ಯಾವತ್ತೂ ಮರೆಯಲ್ರಿ.
ಹೋಯ್ ಬಾ ತೋರ್ಸೊಂಬಾ.
ಕೋಲಾರ್ಕದು ಮಳಿ ಚಲೋ ಆತ್ ನೋಡ್ರಿ.
ಹೌದು, ಆಗಿರ್ಬೇಕ್ರಿ ಶೆಟ್ರ. ಮಳಿ ನಮ್ ಕಡೆನ ಬಾಳ ಕಡಿಮೆ ರೀ, ಬಾಳ ಅಂದ್ರ ಬಾಳ ಕಡಿಮೆ.
ಹೌದ್ರಿ, ಮಾನ್ಯ ಮಾನ್ಯ ಮಳಿ ನೋಡಿದ್ರ ಬರ್ತೈತಿ ಅಂತ ಮಾಡಿದ್ವಿ ನಾವು.
ಏ ಎಲ್ರಿ ಆಗು ಕಡೆ ರಗಡೆ ಆಗೈತ್ರಿ, ನಾವ್ ನಮ್ಗೆ ಒಟ್ಟ ಮಳಿನೇ ಇಲ್ಲ.
ಹೌದ್ರಿ, ಈ ಕಡ್ರಿ ಹೆಂಗೈತಿ ನೆಡೋನಿ ಕಡೆ?
ಈ ಕಡೆ ತ್ರಾಸ ರೀ, ಈ ಕಡೆ ಪಕ್ಕ ಆಗೈತ್ರಿ.
ಆ ಕಡೆ ಇಲ್ಲ ರೀ,
ಹಾ,
ಏನೂ ಇಲ್ಲ.
ಸುಮ್ ಎರೆ ಆಗೋದು ಸ್ವಲ್ಪ ಸ್ವಲ್ಪ ಆಗೈತ್ರಿ. ಆದ್ರೆ ಈ ಕಡೆ ವಾಟ್ಗಳಿಗಂತೂ ಒಟ್ಟೆ ಮಳೆ ಇಲ್ಲ. ಶೆಟ್ರ ಏನ್ ನೋಡಕತ್ರಿ ಈಗ ನಾವ್ ಮಾತ್ ಹೇಳತ್ತೀವಿ?
ಏನಿಲ್ರಿ ಗೌಡ್ರ, ಸಣ್ಣ ವಯಸ್ಸಿನ್ಯಾಗ ಆ ಹೆಣ್ಮಗಳ ಗಂಡ ತೀರ್ಕೊಂಡು ಹೋದ.
ಹ್ಮ್ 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 ಹ್ಮ್
ಈಗ ಇವ್ ಎರಡು ಸಣ್ಣ ಮಕ್ಕಳನ್ನ ತಗೊಂಡ ಅಲ್ಲಿ ಇಲ್ಲಿ ಹೊಲದಾಗ ಬೇಡ್ಕೊಂಡು ತಿನ್ಕೊಂಡು ಜೀವನ ಮಾಡ್ಲಾತಾಳು.
ಹ್ಮ್ ಅಲ್ಲ
ಅದನ್ನ ವಿಚಾರ ಮಾಡೀನ್ರಿ.
ಹ್ಮ್ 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 ಏನ್ ನೋಡ್
ಶೆಟ್ರದು ಯಾವತ್ತು ನೋಡ್ರಿ ಇಂಥವೆಲ್ಲ ವಿಚಾರ ಮಾಡ್ಕೋತ ಕೂತಿರ್ತಾರ್ರಿ.
ಹ್ಮ್ ಹ್ಮ್
ಏನ್ ನೋಡ್ರಿ ಅವ್ರ ಪರಿಸ್ಥಿತಿ ಹೆಂಗೈತಿ.
ಹ್ಮ್.
ಅಯ್ಯಪ್ಪ, ಸೀಟ್ ಆಗವಲ್ತು ಮಗ ನನಗ. ಎದ್ಯಾಗ ಬಾಳ ತ್ರಾಸ ಆಗಾಗ
ಯಾವ ದವಾಖಾನಿ ಗತ್ ಬತ್ ಗಪ್ಪ.
ಯಪ್ಪ, ಎದ್ಯಾಗ ಬಾಳ ತ್ರಾಸ ಆಗಾಕತ್ತೈತು, ಎದ್ಯಾಗ ಬಾಳ ತ್ರಾಸ ಆಗಾಕತ್ತೈತು.
ಏನಾಯ್ತಪ್ಪ?
ಅವ್ವ ಹೊಲ್ದಾಗ ದಗದಾಗ ಮಾಡಾಗ ಚಕ್ರ ಬಂದ್ ಬಿದ್ದಾರ.
ಮೊಕರಮ್ಮ ನೋಡ್ತೀನಿ.
ಅಯ್ಯಪ್ಪ, ಆ
ಏನಪ್ಪ ಈ ರೀತಿ ಕೆಮ್ಮಲಾತಿದ್ದಾಳೆ?
ಅಯ್ಯೋ, ಹ್ಮ್ ಅಮ್ಮ,
ಮತ್ತೇನಾಗ್ತಾ ಇದೆಯಮ್ಮ?
ಕೆಮ್ಮಕತ್ರ ಏನಾಗ ತ್ರಾಸ ಆಗತ್ರಿ ಡಾಕ್ಟರ್, ಏನಾಗ ಬಾಳ ತ್ರಾಸ ಆಗತ್ರಿ
ಎಷ್ಟ್ ದಿನದ ಆಯ್ತಮ್ಮ ಇದು ಆಗ್ತಾ ಇದೆ?
ಡಾಕ್ಟರ್. ಇದಾಗಕತ್ತ ಒಂದ್ ಎರಡ್ ವರ್ಷ ಆಯ್ತ್ರಿ.
ಏನಮ್ಮ ನೀನು?
ಕೆಲ್ಸ ಜಾಸ್ತಿ ಆಗ ಜಾಸ್ತಿ ಆಗತ್ರಿ ಡಾಕ್ಟರ್. ನಂಗೇನು ಆಗ್ಬಾರ್ದ್ರಿ, ನನ್ ಮಕ್ಳು ಸಣ್ಣ ಅದಾವ್ರಿ, ನನ್ಗೇನು ಆಗ್ಬಾರ್ದ್ರಿ ಅಮ್ಮ.
ದೊಡ್ಡವ್ರು ಯಾರು ಬಂದಿಲ್ಲ ತಮ್ಮ ನಿನ್ ಜೋಡಿ?
ಯಾರು ಇಲ್ಲ.
ಯಾರು ಇಲ್ಲ ಮನ್ಯಾಗ?
ಯಾರು ಇಲ್ರಿ ನನ್ ಬಿಟ್ಟು ಡಾಕ್ಟ್ರ.
ಹೇಳಮ್ಮ, ಹೇಳು, ಕೂತ್ಕೋ ಹೇಳು.
ಅಯ್ಯಪ್ಪ, ಅಮ್ಮ, ಸಾಕಪ್ಪ.
ತಮ್ಮ ನೀವು ಹೊರಗೆ ಹೋಗು. ಬನ್ನಿ ಮೇಡಮ್, ಗುಳಿಗೆ ಔಷಧಿ ಬರೆದು ಕೊಡ್ತೀನಿ.
ಅಯ್ಯ ಅಮ್ಮ, ಯಪ್ಪ,
ಮನೇಲಿ ಯಾರು ದೊಡ್ಡವ್ರು ಇಲ್ಲ ಮೇಡಮ್?
ಡಾಕ್ಟರ್, ನಾನು ನಾನು ಸಣ್ಣ ಎರಡು ಮಕ್ಳು ಅದೀವ್ರಿ, ಬಿಟ್ರೆ ಇನ್ಯಾರು ಇಲ್ರಿ.
ಹಾಂ, ಈಗ ಗುಳಿಗೆ ಔಷಧ ಬರೆದು ಕೊಡ್ತೀನಿ, ನೀವು ಟೈಮ್ ಟು ಟೈಮ್ ಕರೆಕ್ಟಾಗಿ ತಗೋತಾ ಇರಿ.
ಹ್ಞೂನ್ರಿ. ಹ್ಞೂ ಡಾಕ್ಟರ್, ನನಗೇನಾಗೈತ್ರಿ ಡಾಕ್ಟರ್?
ಅಮ್ಮ ಸ್ವಲ್ಪ ಅದು ಹಾರ್ಟಲ್ಲಿ ಹೋಲಿದೆ, ಧೈರ್ಯ ತಗೊಳ್ಳಿ, ಏನೂ ಆಗಲ್ಲ. ಸ್ವಲ್ಪ ಹಾರ್ಟಲ್ಲಿ ಸ್ವಲ್ಪ ಹೋಲಿದೆ, ಏನು ಮಾಡಕ್ ಬರಲ್ಲ ಅಮ್ಮ. ನೀವು ಆವಾಗ ಅವಾಗಲೇ ದವಾಖಾನಿಗೆ ಬಂದು ತೋರ್ಸ್ಕೋಬೇಕಲ್ವಾ?
ಡಾಕ್ಟರ್,
ಇಷ್ಟು ದಿನ ಹೆಂಗ್ ಬಿಡೋದದು?
ನನ್ ಮಕ್ಳು ಸಣ್ಣ ಅದಾವಪ್ಪ.
ಅಲ್ಲಮ್ಮ, ಇಷ್ಟು ದಿನ ಬಿಡಬಾರ್ದು ಅದನ್ನ, ಅವಾಗೆ ದವಾ ಆಸ್ಪತ್ರೆ ತೋರ್ಸ್ಕೋಬೇಕಲ್ವಾ?
ಅಯ್ಯೋ,
ಈ ಮೆಡಿಸಿನ್ ಬರ್ದಿರ್ತೀನಿ ಅಮ್ಮ, ಇದನ್ನ ತಗೋರಿ, ಕಂಟಿನ್ಯೂ ಮಾಡಿ. ಇದಾದ ಬಳಿಕ ಮತ್ತೆ ಒಮ್ಮೆ ಬಂದು ಭೇಟಿಯಾಗಿ. ಓಕೆ?
ನನ್ ಮಕ್ಳಿಗೆ ಏನ್ ಹೇಳ್ಬೇಡ್ರಿಪ್ಪ ಡಾಕ್ಟರ್.
ಇಲ್ಲ ಇಲ್ಲ, ಅದಕ್ಕೆ ರೀ ಅವನ್ನ ಹೊರಗಡೆ ಕಳಿಸೀನಿ.
ಅಯ್ಯೋ ಭಗವಂತ, ನಮ್ಮಂತವ್ರಿಗೆ ಕಷ್ಟ ಕೊಡ್ತೀಯೇನೋ. ಅಯ್ಯೋ, ನಾವು ಮಕ್ಳ ಗತಿ ಏನೋ ಭಗವಂತ. ಅಯ್ಯೋ, ನನ್ನ ಮಕ್ಕಳ ಗತಿ ಏನೋ.
ಏ ತಮ್ಮ ಬಾ ಇಲ್ಲಿ, ಔಷಧ ಗುಳಿಗೆ ಎಲ್ಲ ಬರ್ದೀನಿ, ಕರೆಕ್ಟ್ ಟೈಮ್ ಟು ಟೈಮ್ ಔಷಧ ಗುಳಿಗೆ ಕೊಡುತ್ತ ಬಾ. ಏನ ತಗೋ, ಕರ್ಕೊಂಡು ಹೋಗು ನಿಮ್ಮ ಮಮ್ಮಿನ. ನೂರು ರೂಪಾಯಿ ಫೀಸ್ ಆಗೈತೆ ಕೊಡು.
ಅಯ್ಯಪ್ಪ, ಬರ್ತೀನಿ ಡಾಕ್ಟರ್.
ಹೋಗಿ ಬನ್ನಿ ಅಮ್ಮ, ಹೋಗಿ ಬನ್ನಿ.
ಅಯ್ಯೋ.
ನಮಸ್ಕಾರ ಸರ್.
ನಮಸ್ಕಾರ ಗೌಡ್ರ, ಕುಂಡ್ರಿ ಕುಂಡ್ರಿ. ಭಾಳ ದಿನಕ್ಕೆ ಬಂದ್ರಿ ಗೌಡ್ರ?
ಏನಿಲ್ರಿ, ಈಗ ಹೋದ್ಲಲ್ಲ ಹೆಣ್ಮಗಳು, ತಾಯಿ ಮಕ್ಳು ಹೋದ್ರಲ್ರಿ ಅವ್ರು, ಏನಾಗೈತ್ರಿ ಅವ್ರಿಗೆ ಅಂತದು?
ಹೌದ್ರಿ ಗೌಡ್ರ. ಅವ್ರಿಗೆ ಏನಿಲ್ರಿ ಗೌಡ್ರ, ಹಾರ್ಟಿಗೆ ಹೋಲ್ ಬಿದ್ದಾವ, ಅದ ಮೆಡಿಸಿನ್ ಬರ್ದು ಕೊಟ್ಟಿನಿ. ಆದ್ರ ಭಾಳ ಹೆಣ್ಮಗಳು ಲೇಟ್ ಮಾಡಿ ಬಂದಾಳ್ರಿ ಗೌಡ್ರ.
ಈಗ ಸರ್ ಆಪರೇಷನ್ ಮಾಡಿದ್ರ ಉಳಿಬೋದನ್ರಿ?
ಇಲ್ರಿ ಗೌಡ್ರ, ಬರ್ಬೇಕಾಗಿತ್ತು ಆವಾಗಲೇ ಬರ್ಬೇಕಾಗಿತ್ತು, ತುಂಬಾ ಲೇಟ್ ಮಾಡ್ಯಾರ್ರಿ ಗೌಡ್ರ ಅವ್ರು. ಏನು ಮಾಡಕ್ ಆಗಲ್ಲ ಗೌಡ್ರೆ, ಇನ್ನೇನು ಬಾಳ ದಿನ ಉಳಿಯಲ್ಲ ಗೌಡ್ರೆ ಅವ್ರು. ಬಾಳ ಆದ್ರೂ ಒಂದ್ ನಾಲ್ಕೈದ್ ದಿನ ಬದುಕ್ಬೋದು ಅಂತ ಅನಸ್ತೈತಿ ಅದು, ಯಾಕಂದ್ರೆ ಈಗ ಜಾಸ್ತಿ ಆಗ್ಬಿಟ್ಟಿದೆ ಗೌಡ್ರ ಅವ್ರದ್ದು.
ಈಗ ಬೇರೆ ಕಡೆ ಎಲ್ಲಿ ಇದು ಆಗಲ್ಲ
ಏನು ಸಾಧ್ಯ ಇಲ್ಲ ಗೌಡ್ರೆ, ಈಗೇನು ಹೇಳಕ್ ಬರಲ್ಲ ಅಂತೇಳಿ ಗುಳಿಗೆ ಔಷಧ ಬರ್ದ್ ಕೊಟ್ಟಿನಿ ಗೌಡ್ರ ಅವ್ರಿಗೆ.
ಪಾಪ ಅವ್ರವ್ರ ಹಣೆ ಬರ. ಆಯ್ತು, ನಡಿತೀನಿ ಸರ್.
ಹಾ ಹೌದು.
ಅವ್ವ ಡಾಕ್ಟರ್ ಗುಳಿಗೆ ಔಷಧ ತಗೊಳ್ಳಂದಾರು.
ಯಪ್ಪ, ಔಷಧಿಗಳಿಗೆ ತಗೊಳಕ್ ರೊಕ್ಕ ಎಲ್ಲಿ ಕೊಡ್ದಾವಪ್ಪ? ಇರೋ ನೂರು ರೂಪಾಯಿ ಡಾಕ್ಟರ್ಗೆ ಕೊಟ್ಟಿದಿ. ನೋಡೋಣ ಸಾವುಕಾರ ಇವತ್ತ ಇವತ್ತ ನಾಳೆ ರೊಕ್ಕ ಕೊಟ್ಟನಂದ್ರ ಔಷಧಿ ತರ ಅಂತಿ ಮಗ. ಅಲ್ಲಿ ತನ ಬಿಸಿ ನೀರದ್ ಏನಾರ ಕುಡ್ದೆ ಹೆಂಗೋ ಬದುಕನ್ನ. ಅಮ್ಮ ಅಮ್ಮ ಯಪ್ಪ, ಎದಿ
ಅಣ್ಣ ಏನಾತ ಅವಾಗ? ಅವ್ವ ಹೊಲ್ದಾಗ ಕೆಲ್ಸ ಮಾಡಾಗ ಚಕ್ರ ಬಂದ್ ಬಿದ್ದಿದ್ಲು.
ಅವನಪ್ಪ.
ಅವ್ವ ಮನ್ಕೋತಾಳ, ಒಳಗ್ ಹೋಗಿ ಹಾಸಿಗೆ ಹಾಸು.
ಅಯ್ಯ ಅಮ್ಮ, ಅಯ್ಯೋ ಓ ಭಗವಂತ, ಸಾಕಪ್ಪ ಈ ಜನ್ಮ.
ಯವ್ ಬಾ ಮುಕ್ಕೋ ಬಾ.
ಅಮ್ಮ,
ಮಲ್ಕೋ ಮಲ್ಕೋ.
ಅಯ್ಯೋ ಭಗವಂತ, ಅಮ್ಮ
ಎದಕ್ಕೆ ಏನಾತ್?
ಅಮ್ಮ,
ನೀರ್ ಕುಡಿ.
ನಿಮ್ ತಮ್ಮ ಬಂದನ, ಅವ್ವ ಅವ್ ಬಟ್ಟೆ ಕಳ್ದ ಅವನ ಕೈ ಕಾಲ್ ಮುಖ ಹೊಟ್ಟಿಗೆ ಒಂದಿಟ್ಟೆ ಏನಾರ ಗಂಜಿ ಮಾಡ್ಕೊಡು.
ಹಾ ಬಂದಾನ.
ರಾಮು, ಓ ನಿಮ್ ತಮ್ಮ ಗಂಜಿ ಹಾಕೊಡು, ನೀನು ಒಂದಿಟ್ಟು ಏನಾರ ಗಂಜಿ ಕುಡಿ ಹೋಗಪ್ಪ.
ಹ್ಮ್ ಹೇಳ್ಯಾರ ಡಾಕ್ಟರ್.
ಏನಿಲ್ಲಪ್ಪ, ಸ್ವಲ್ಪ ಕೆಮ್ಮಾಗ್ಯದ ಅಂತ ಹೇಳ್ಯಾರ ಮಗ. ಔಷಧಿ ಕೊಟ್ರೆ ನಾಳೆ ತಂದ್ಕೊಡ್ತೀನಿ ಅಮ್ಮ. ಆ ಅಯ್ಯಪ್ಪ, ಹ್ಮ್
ಗಂಜಿ ಕುಡಿ. ಅವ ಹೊತ್ ಮನಿಗೆ ತೇಳು, ಖಾಲಿ ಹೊಟ್ಟಿಲೆ ಮಲ್ಕೋಬಾರ್ದು, ಕುಡಿಯೋ.
ಅಮ್ಮ, ನಾನು ಅಲ್ಲಪ್ಪ, ನಂಗೆ ಯಾವ ಹಸಿವಿನೂ ಇಲ್ಲ. ಅಮ್ಮ, ನಿನ್ಗೆ ಯಾವ ಇಲ್ಲ ಮಗ, ನೀ ಕುಡಿಮ, ನೀ ಕುಡ್ಬೇಕು ತಮ್ಮ, ನೀನು ಹುಷಾರಪ್ಪ. ಮುಂಜಾನೆ ಅವನು ಸಾಲಿಗೆ ತಯಾರ್ ತಯಾರ್ ಮಾಡಿ ಕಳಿಸ್ ಜವಾಬ್ದಾರಿ ನಿಂದೇಪ್ಪ.
ಯಾರಿಲ್ಲಿ
ಅಯ್ಯೋ
ಈ ತರಹ.
ಅಯ್ಯೋ.
ಪತ್ರೆ ಬಾಳ ಆಗೈತ್ಲ, ಕಸಾರ ಹುಡುಗನ ಅವ ಸುಸ್ತಾಗಿ ಮಲ್ಕೊಂಡ. ಲಕ್ಷ್ಮಣ ಲಕ್ಷ್ಮಣ ಬೇಕಾಗೈತಿ ಹೇಳು. ಯವ್ವ ಯವ್ವ ಅವ್ವ ಹೇಳವ್ವ, ತಮ್ಮ ಸಾಲಿಗೆ ಹೋಗ್ತಾನ ಹೇಳವ್ವ. ಅವ್ವ ತಮ್ಮ ಸಾಲಿಗೆ ಹೋಗ್ತಾನ ಹೇಳವ್ವ. ಅವ್ವ ಲಕ್ಷ್ಮಣ ಅವಾಗ ಏನಾತು? ಅವ್ವ ಅವ್ವ
ಏನ್ ಹುಡುಗರು ಯಾಕೆ ಅಳಾಕತ್ತಾವ? ಹೆಚ್ಚ ಮಾಡಿ ಏನಾಗೈತೋ ಏನಿಲ್ಲೋ, ಏನಾಗೈತಿ ಕುರ್ಸಾಲೆ ಹುಡುಗರು ಏನಾಗೈತು?
ಏನಾಗೈತ್ ಗೊತ್ತಿಲ್ರಿ ಗೌಡ್ರ.
ಹ್ಮ್
ಎಬ್ಸಾಕ್ ಹೋದ್ರ ಹೇಳಲ್ಗ್ಯಾರಿ, ನೀವ ಒಂದಿಟ್ ನೋಡ್ ಬರ್ರಿ.
ಕುರ್ಸಾಲ್ಯ
ಏನಾಗೈತ್ರಿ ಸಾವ್ಕಾರ?
ನಿಮ್ಮ ಅವ್ವಾರ ಹೋಗ್ಯಾರ ದೇವ್ರ ಪಾದ ಸೇರ್ಕೊಂಡ.
ಅವ್ವ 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 ಅವ್ವ
ಸಾಯಕ್ ಸಾತ್ತಳು. ನಾನು ಇಪ್ಪತ್ತು ಸಾವಿರ ರೂಪಾಯಿ ನಮ್ಮ ಮುನಿಗಿದು ಮಾಡ್ಬೇಕು. ಏ ರಾಮ ಬಾರೋ ಇಲ್ಲಿ.
ಹೇಳ್ರಿ ಗೌಡ್ರ, ಏನಾತು?
ಮತ್ತ ಅವ್ರ ರೊಕ್ಕ ಕೊಟ್ಟಿದ್ ಹೆಂಗ್ ಮಾಡೋದಿನ್ನ?
ದುಡ್ದು ಮುಟ್ಟಿಸ್ತೇನ್ರಿ ಗೌಡ್ರ.
ಮತ್ ನಿಮ್ದೆಲ್ಲಾ ನಿಮ್ಮ ಅವ್ವನ್ ಮುಗಿಸ್ಕೊಂಡ ಬಂದ್ ಬಿಡ್ನಿ ಆ ಕಡೆ ನಮ್ಮ ಮನಿಗ್ ಬಂದ್ ನೀನ ದುಡ್ದ್ ಮುಡ್ಸೋದ್ ನೋಡತ್ತವ್ರನ ಏನ.
ಹಾ ರೀ ಗೌಡ್ರ. ಹಾ ರೀ ಹಾ ರೀ
ಮತ್ತ ಅವು ರೊಕ್ಕದ ಕೊಟ್ಟಿದ್ದೆಲ್ಲ ಗೊತ್ತತ್ ನಿನಗೂ. ಅವ್ ಇಪ್ಪತ್ ಸಾವಿರದ ಬಡ್ಡಿ ಗಂಟ ಆಗುತ್ತನ ದುಡಿಬೇಕ್ ನೀನ.
ಹಾ ರೀ ಗೌಡ್ರ.
ಇದ್ ನಿಮ್ಮ ಅವ್ವನ್ ಮುಗಿಸ್ಕೊಂಡ ಆ ಕಡೆ ಬಂದ್ಬಿಡ್ ತೋಟಕ್ಕ.
ಹಾ ರೀ ಗೌಡ್ರ. ಹಾ ರೀ ಗೌಡ್ರ.
ಏನ್ ಹೇಳ್ತನ ಹೊಳ್ಳೆ ಹೇಳಸ್ಕೋಬೇಡೇನ.
ಹಾ ರೀ ಹಾ ರೀ ಗೌಡ್ರ.
ಇದನ್ ಮುಗಿಸ್ಕೊಂಡ್ ಬಂದ್ಬಿಡ, ಇಲ್ಲ ಅಂದ್ರ ಮತ್ ನಾ ಕರ್ಕೊಂಡ್ ಹೋಗೋದಕತ್ ಮತ್ ನೀನ್.
ಹಾ ರೀ ಗೌಡ್ರ. ಇಲ್ಲ ಹೇಳ್ರಿ ಗೌಡ್ರ, ಮುಟ್ಟಿಸ್ತೇನೆ ನೋಡ್ರಿ.
ಹ್ಮ್ ಬಾ, ಇದನ್ ಮುಗಿಸ್ಕೊಂಡ್ ಬಂದ್ಬಿಡ.
ಹಾ ರೀ, ನಮ್ಮ ತಮ್ಮ ದುಡಿದು ಮುಟ್ಟಿಸ್ತೇವ್ರಿ ಗೌಡ್ರ.
ಆತ್ ಆತ್ ಇಬ್ರು ಬಂದ್ಬಿಡ್ರಿ. ಹಾ ಹಾ ಇಬ್ರು ಬಂದ್ಬಿಡ್ರಿ.
ಹಾ ರೀ ಗೌಡ್ರ. ಹಾ ರೀ.
ಓ
ಅವ್ವ ಹೋದಳ್ರಿ.
ಏನಾತಪ್ಪ?
ಏನಿಲ್ರಿ, ಅವ್ರು ಬಡ್ಡಿ ಹಂಗ ಅವ್ರ ಅವ್ವಾರ ರೊಕ್ಕ ಇಸ್ಕೊಂಡಿದ್ರಿ. ಈಗ ಅವ ಮತ್ತ ಅವ್ರ ಅವ್ವಾರ ತೀರ್ಕೊಂಡ್ ಆದ್ರು ಇವ್ನ ಹುಡುಗನ್ ತಗೊಂಡ್ ಹೊಂಟನ್ರಿ ನಾ ಈಗ.
ಅಲ್ಲಿ ಮನ್ಯಾಗ ನಡ್ದೈತೇನು, ನೀ ಮಾತಾಡ್ತೀಯೇನು?
ರೊಕ್ಕ ಕೊಟ್ಟಿವ್ರಿ, ರೊಕ್ಕ ಕೊಟ್ಟಲ್ಲೇ ಹಂಗ ಮತ್ ಒಯ್ಲಕತ್ತನ್ರಲ್ಲ ಈಗ.
ಅಲ್ಲೋ, ಜೀವದಕ್ಕಿಂತ ರೊಕ್ಕನ ಹೆಚ್ಚಾತ ನಿನಗ?
ರೊಕ್ಕ ಬೇಕಲ್ರಿ, ಮತ್ತ ನಾವ್ ಕೊಟ್ಟಿವಪ್ಪ ಅಂದ್ರ ಈಗ ಹುಡುಗರ್ದಾವ್ ಹೇಳಬೇಕಾಕತ್ರಿ.
ಹೋಗೋ ನೀನು ಹುಚ್ಚಿ ಹೋಗು, ರೊಕ್ಕ ಹಿಂದಿಲ್ಲ ನಾಳೆ ಏನ್ರ ಮಾಡಿ ಕೊಡ್ತಾರ ಅವ್ರು, ಹೋಗೀಗ.
ಏ ಇಲ್ರಿ, ನಾವ್ ಅವ್ರ ದುಡ್ಯಾಕ ಒಯ್ಯಾವ್ರಿ.
ಎಷ್ಟೇ ಕೊಡ್ದೈತೋ ನಿನಗ?
ಇಪ್ಪತ್ ಸಾವಿರ ರೂಪಾಯಿ ಕೊಡ್ದೈತ್ರಿ, ಅದ್ರ ಬಡ್ಡಿ ಐದ್ ಸಾವಿರ, ಇಪ್ಪತ್ ಸಾವಿರ ರೂಪಾಯಿ ಗಂಟ ಕೊಡ್ದೈತಿ
ಹೋಗ್ ಹೋಗ, ನಾಳೆಗ್ ನಾ ಮನಿಗ್ ಬಂದ್ ಒಯ್ ಹೋಗ.
ನೋಡ್ರಿ. ಮತ್ ಹಿಂದಾಗಡೆ ವಾಜಿ ಬಂದಿತ್ ಮತ್ ಹಿಂದಾಗಡೆ.
ಹೋಗ್ ಹೋಗ, ನಾ ಕೊಡ್ತೇನೆ ಹೋಗ.
ಹಾ.
ಅವ್ವ ನಮ್ಮನ್ ಬಿಟ್ಟು ಹೋದಳ್ರಿ.
ಇರ್ರಿ, ನಾ ಇರ್ತನ ಯಾಕ ಅನ್ಸ್ತೀರಲ್ಲಿ? ಹೌದಾ, ನಾ ಜೋಪಾನ ಮಾಡ್ತಾನ, ಯಾಕ ಹೌದನಾಗ ಮಾಡಿ ತೋರಿಸ್ತಾನ. ಸಾವು ಯಾರಿಗ್ ತಪ್ಪಿಲ್ಲ, ಎಲ್ಲಾರ್ಗೂ ಐತಿ. ನಿಮ್ನ ಹೌದನಾಗ ನಾ ಬೆಳಸ್ತಾನ ನಡ್ರಿ. ಈ ಕಾರ್ಯ ಮುಗಿಸಿ ಹೋಗುನು.